ಶುಭೋದಯ, ಯೇಸುವಿಗೆ ಸ್ತೋತ್ರ. ಇಂದು 9 July 2025. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯದ 15ನೇ ವಾಕ್ಯದ ಪ್ರಾರಂಭ ಭಾಗ. ಕೊಲೊಸ್ಸೆಯ ಪತ್ರಿಕೆ 1ನೇ ಅಧ್ಯಾಯದ 9ರಿಂದ 14 ವಾಕ್ಯಗಳಲ್ಲಿ ಪೌಲನು ಕೊಲೊಸ್ಸೆ ಸಭೆಯ ದೇವಜನರಿಗೆ ದೇವರ ವಿಮೋಚನಾ ಕಾರ್ಯದ ಕುರಿತಾಗಿ ತಿಳಿಸಿಕೊಟ್ಟ ನಂತರ 15ರಿಂದ 20 ವಾಕ್ಯಗಳಲ್ಲಿ ಯೇಸು ಕ್ರಿಸ್ತನ ಶ್ರೇಷ್ಠತೆಯ ಕುರಿತಾಗಿ ವಿವರಿಸಿರುವಂಥದ್ದನ್ನು ಕಾಣುತ್ತೇವೆ. ಸತ್ಯವೇದದಲ್ಲಿ ಕೊಲೊಸ್ಸೆಯ ಪತ್ರಿಕೆ 1ನೇ ಅಧ್ಯಾಯದ 15ರಿಂದ 20 ವಾಕ್ಯಗಳು ಅತ್ಯಮೂಲ್ಯವಾದ ವಾಕ್ಯ ಭಾಗಗಳಾಗಿದೆ. ಈ ಭಾಗಗಳಲ್ಲಿ ಪೌಲನು ಯೇಸು ಕ್ರಿಸ್ತನ 7 ವಿಶಿಷ್ಟತೆಯನ್ನ ವಿವರಿಸುವಂತವನಾಗಿದ್ದಾನೆ ಮತ್ತು ಆತನ ಸಾರ್ವಭೌಮತ್ವವನ್ನು ದೃಢೀಕರಿಸುವಂತದಾಗಿ ನಾವು ನೋಡಬಹುದು. ಮೊದಲನೆಯ ವಿಶಿಷ್ಟತೆ ಅನ್ನುವಂಥದ್ದು ಆತನು ಅದೃಶ್ಯನಾದ ದೇವರ ಪ್ರತಿರೂಪನು. ಇಲ್ಲಿ ಪೌಲನು ಉಪಯೋಗಿಸಿರುವ ಗ್ರೀಕ್ ಪದ ಅನ್ನುವಂಥದ್ದು ಇಕೋನ, ಅರ್ಥ ಕನ್ನಡಿಯಲ್ಲಿ ಕಾಣುವ ಪ್ರತಿರೂಪ. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯದ 8ರಿಂದ 10 ವಾಕ್ಯಗಳಲ್ಲಿ ನಾವು ಕಾಣುವಂಥದ್ದು, ಫಿಲಿಪ್ಪನು ಯೇಸುಸ್ವಾಮಿಯ ಬಳಿಗೆ ಬಂದು ಒಂದು ಪ್ರಶ್ನೆಯನ್ನ ಕೇಳಿದನು. ಪ್ರಶ್ನೆ ಅನ್ನುವಂಥದ್ದು, ನಮಗೆ ತಂದೆಯನ್ನು ತೋರಿಸು. ಅಲ್ಲಿ ಯೇಸುಸ್ವಾಮಿಯು ಫಿಲಿಪ್ಪನಿಗೆ ಹೇಳಿದಂಥದ್ದು, ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ, ನಾನು ತಂದೆಯಲ್ಲಿದ್ದೇನೆ, ತಂದೆಯು ನನ್ನಲ್ಲಿ ಇದ್ದಾನೆ. ಇದೇ ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯದ 18ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ದೇವರನ್ನು ಯಾರು ಎಂದೂ ಕಂಡಿಲ್ಲ, ಯಾವನು ಏಕಪುತ್ರನು ಸ್ವಂತ ದೇವರು ಆಗಿದ್ದು ತಂದೆಯ ಎದೆಯಲ್ಲಿದ್ದಾನೋ ಆತನೇ ತಿಳಿಯಪಡಿಸಿದನು. ಹಳೆಯ ಒಡಂಬಡಿಕೆಯನ್ನು ನಾವು ಕಲಿಯುವಾಗ ಮೋಶೆಯು ಯೆಹೋವನ ಮಹಿಮೆಯನ್ನು ನೋಡಲಪೇಕ್ಷಿಸಿದನು. ಅದಕ್ಕೆ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನ್ನ ಮುಖವನ್ನು ನೋಡುವುದಕ್ಕಾಗದು, ಮನುಷ್ಯರಲ್ಲಿ ಯಾವನು ನನ್ನನ್ನು ನೋಡಿ ಜೀವಿಸಲಾರನು.
ನನ್ನ ಸರ್ವತೋಮತ್ವವನ್ನು ನಿನ್ನೆದುರಿಗೆ ದಾಟಿ ಹೋಗುವಂತೆ ಮಾಡುವೆನು. ಯೆಹೋವನ ನಾಮದ ಮಹತ್ವವನ್ನು ನಿನ್ನೆದುರಿಗೆ ಪ್ರಕಟಿಸುವೆನು. ನನ್ನ ಪ್ರಭಾವವು ನಿನ್ನೆದುರಿಗೆ ದಾಟಿ ಹೋಗುವಾಗ ನಿನ್ನ ಮೇಲೆ ನನ್ನ ಕೈ ಮುಚ್ಚುವೆನು. ತರುವಾಯ ನಾನು ಕೈ ತೆಗೆದಾಗ ನೀನು ನನ್ನ ಹಿಂಭಾಗವನ್ನು ನೋಡುವಿಯೇ ಹೊರತು ನನ್ನ ಮುಖವು ನಿನಗೆ ಕಾಣಿಸುವುದಿಲ್ಲ. ಕೊಲೊಸ್ಸೆ ಪಟ್ಟಣದಲ್ಲಿ ವಿಭಿನ್ನವಾದ ದುರ್ಬೋಧನೆಗಳು ತನ್ನ ಕರಾಳ ಬಾಹುವನ್ನು ಚಾಚುತ್ತಿರಲಾಗಿ ಪೌಲನು ಕೊಲೊಸ್ಸೆ ಪಟ್ಟಣದಲ್ಲಿರುವ ದೇವಜನರಿಗೆ ಪ್ರಪ್ರಥಮವಾಗಿ ಯೇಸು ಕ್ರಿಸ್ತನು ಯಾರೆಂಬುದನ್ನು ಸ್ಪಷ್ಟವಾಗಿ ನಿರೂಪಿಸುವಂತವನಾಗಿದ್ದಾನೆ. ಕ್ರಿಸ್ತನ ಸಾರ್ವಭೌಮತ್ವ ತಂದೆಯಾದ ದೇವರೊಂದಿಗಿನ ತನ್ನ ವಾಸ್ತವಿಕತೆಯನ್ನು ನಿರೂಪಿಸುವಂತದಾಗಿತ್ತು. 1 ಯೋಹಾನ 4ನೇ ಅಧ್ಯಾಯದ 12ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ದೇವರನ್ನು ಯಾರೂ ನೋಡಿಲ್ಲ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ದೇವರು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ ಮತ್ತು ಆತನಿಂದಾಗುವ ಪ್ರೀತಿಯು ನಮ್ಮಲ್ಲಿ ಸಿದ್ಧಿಗೆ ಬರುತ್ತದೆ. ಪ್ರಿಯರೇ, ಕೊಲೊಸ್ಸೆ ಸಭೆಯ ವಿಶ್ವಾಸಿಗಳ ಹಾಗೆ ಪರಸ್ಪರ ಪ್ರೀತಿಸುವವರಾಗಿ ಈ ಲೋಕದಲ್ಲಿ ಕ್ರಿಸ್ತನ ಪ್ರತಿರೂಪವಾಗಿ ನಾವು ಜೀವಿಸುವಂತವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.